ಅಮ್ಮ, ನಾಳಿದ್ ನನ್ನ ಬರ್ಡೇ ಅಲ್ವಾ ಅಮ್ಮ? ಕಾಸು ಕೊಡು, ಬಟ್ಟೆ ತಗೋಬರಕ್ ಹೋಯ್ತೀನಿ.
ಇನ್ನು ನಾಳಿದ್ದಲ್ವಾ ನಿನ್ನ ಬರ್ಡೇ? ನಾಳೆ ಕರ್ಕೊಂಡು ಹೋಗ್ತೀನಿ ಬಿಡು.
ಬೇಡ, ಕಾಸು ಕೊಡು, ನಾನು ಇವತ್ತೇ ಹೋಗಿ ತಗೋಬರ್ತೀನಿ.
ಕಾಸು ಕೊಡು ಅಂತೀಯಾ? ನಿನಗೇನು ಗೊತ್ತಾಗುತ್ತೆ ಬಟ್ಟೆ ತರಕ್ಕೆ? ನಿನಗೇನು ಗೊತ್ತಾಗುತ್ತೆ ಅಂತ ನಾನು ಹೋಗಿ ತೊಗೊಂಬರ್ತೀನಿ ಅಂತ ಹೇಳ್ತಾ ಇದೆಯಾ? ನಾಳೆ ಹೋಗಿ ತರೋಣ ಅಂತ ಹೇಳ್ದೆ ಅಲ್ವಾ? ಇದು ಬಟ್ಟೆ ಅಂಗಡಿನೇನಾ? ನೋಡಕ್ಕೆ ಹೆಂಗಿದೆ ನೋಡು.
ಅಮ್ಮ, ಯಾಕೆ ಕಿಚ್ಕೋತಾ ಇದೀಯಾ? ಬಟ್ಟೆ ಅಂಗಡಿನೇ ಇದು, ಸುಮ್ಮನಿರು.
ಏನು ಬಟ್ಟೆ ಅಂಗಡಿನೋ ಏನೋ, ನೋಡೋಕೆ ಒಂಥರ ಇದೆ. ಹೋಗು, ನಿನಗೇನು ಬಟ್ಟೆ ಬೇಕೋ ತಗೋಗು ಬೇಗ.
ಸರಿ, ನಾನು ತಗೋತೀನಿ, ನೀನು ಸುಮ್ಮನಿರಮ್ಮ.
ಹೇಳ್ರಮ್ಮ, ಏನ್ ಬೇಕು?
ಏನು ಬೇಕು ಅಂತ ಕೇಳ್ತಾನಲ್ಲ, ಬಟ್ಟೆ ಅಂಗಡಿಗೆ ಬಂದು ಬಟ್ಟೆನ ಕೇಳ್ದೆ ಇನ್ನೇನು ಕೇಳ್ತಾರೆ?
ಅಂದ್ರೆ ಅಮ್ಮ, ಯಾವ ಬಟ್ಟೆ ಬೇಕು? ಹುಡುಗರ್ಗ್ ಬೇಕಾ, ಹುಡುಗಿರ್ಗ್ ಬೇಕಾ ಅಂತ ಕೇಳಿದೆ ಅಷ್ಟೇ.
ಡ್ರೆಸ್ ತೋರಿಸಿ ನನ್ನ ಮಗಂಗೆ.
ಇವ್ರೇನಾ ನಿನ್ ಮಗ? ಇವನ್ಗೇನಾ ಬಟ್ಟೆ ಬೇಕಾಗಿರೋದು? ಹೇಳಪ್ಪ, ಯಾವ ತರ ಬಟ್ಟೆ ಬೇಕು ನಿಂಗೆ?
ಅಂಕಲ್, ಟೋನ್ ಜೀನ್ಸ್ ತೋರಿಸಿ.
ಸರಿರಪ್ಪ, ತೋರಿಸ್ತೀನಿ.
ಫೋನ್ ಅಂದ್ರೆ ಏನು?
ಫೋನ್ ಅಲ್ಲ ಅಮ್ಮ, ಟೋನ್ ಜೀನ್ಸ್ ತಗೊಂಡ್ಬರ್ತಾರೆ ಇರು, ನೋಡುವಂತೆ.
ತಗೊಳಪ್ಪ, ನೋಡು.
ನಾನು ಬಂದಾಗೆ ಅನ್ಕೊಂಡೆ ಈ ಬಟ್ಟೆ ಅಂಗಡಿ ಸರಿ ಇಲ್ಲ ಅಂತ.
ಅಮ್ಮ, ಈಗ ಏನಾಯ್ತಮ್ಮ?
ಈ ಪ್ಯಾಂಟ್ ಏನು ಹಿಂಗಿದೆ? ಅಷ್ಟು ಕಾಸು ಕೊಟ್ಟು ಅರ್ಧೋಗಿರೋ ಪ್ಯಾಂಟ್ ತಗೋಬೇಕಾ? ಯಾರ್ಯಾರೋ ಹಾಕೊಂಡು ಬಿಟ್ಟು ಅರ್ಧೋಗಿರೋ ಪ್ಯಾಂಟ್ನ ನಮಗೆ ತಗೋ ಅಂತ ಕೊಡ್ತಾ ಇದ್ದಾರಲ್ಲ ಯಪ್ಪ.
ಅಮ್ಮ, ಸುಮ್ಮನಿರಮ್ಮ, ಕಿರ್ಚ್ಬೇಡ, ಇದು ಫ್ಯಾಷನ್ ಅಂತಾರೆ, ಸುಮ್ಮನಿರಮ್ಮ.
ನಿನ್ ಬಾಯಿ ಕಡೆ ಸೈಡಿಗೆ ಬಾ ನೀನು. ಯಾರ್ಯಾರೋ ಹಾಕೊಂಡು ಬಿಟ್ಟಿದ್ದನ್ನ ತಗೋ ಅಂತ ಕೊಡ್ತೀಯ? ಏನ್ ಅಂಗಡಿ ಇಟ್ಟಿದ್ಯಾ ನೀನು? ನಮ್ಮನ್ನ ನೋಡಿದ್ರೆ ಹೆಂಗ್ ಕಾಣ್ತೀವಿ ನಿನಗೆ ನಾವು?
ಥೂ, ಮಾನ ಮರ್ಯಾದೆ ಎಲ್ಲ ತೆಗಿತಾಳಪ್ಪ ನಮ್ಮಮ್ಮ.
ಓ ಅಮ್ಮ, ಇವಾಗಿನ ಟ್ರೆಂಡ್ ಇದು, ಇವಾಗ ಫ್ಯಾಷನ್ ಅದು. ಯಾರ್ಯಾರು ಹಾಕೊಂಡ್ ಬಿಟ್ಟಿದ್ ಬಟ್ಟೆಗಳೆಲ್ಲ ಇವು.
ಮತ್ತೆ ಅದನ್ನ ಹೇಳ್ತಾವನಲ್ಲ ಅಯ್ಯಪ್ಪ. ಅವನಂದ್ರೆ ಮಗು ಗೊತ್ತಾಗಲ್ಲ, ನಿನ್ಗೂ ಗೊತ್ತಾಗಲ್ವಾ? ಯಾರ್ದೋಗಿರೋ ಬಟ್ಟೆ ಕೊಟ್ಬಿಟ್ಟು ಫ್ಯಾಷನ್ ಅಂತೀಯಲ್ಲ, ಥೂ. ಏ ಮಂಜ, ನಿಂಗೆ ಯಾವ ಅಂಗಡಿನೂ ಸಿಕ್ಕಿಲ್ವೇನೋ? ಹೋಗಿ ಹೋಗಿ ಅರ್ಧೋಗಿರೋ ಬಟ್ಟೆ ಅಂಗಡಿಗೆ ಕರ್ಕೊಂಬಂದಿದ್ಯಲ್ಲ.
ನೀವು ತಗೊಂಡಿದ್ರೆ ಅಷ್ಟೇ ಹೋಯ್ತು. ಏನಕ್ಕೆ ಹಂಗೆಲ್ಲ ಮಾತಾಡ್ತಾ ಇದ್ದೀರಾ? ಹೋಗ್ರಿ ಇಲ್ಲಿಂದ.
ಏಯ್ ನಡಿ, ಇದೊಂದೇನ ಅಂಗಡಿ ಇರೋದು? ಬೇರೆ ಅಂಗಡಿ ಕರ್ಕೋಗ್ತೀನಿ ನಡಿ.
ಬೆಳಗ್ ಬೆಳಗ್ಗೆನೆ ಏನಪ್ಪ ಈ ಅಮ್ಮ.
ಈ ಬಟ್ಟೆ ಅಂಗಡಿ ನೋಡಕ್ ಚೆನ್ನಾಗಿದೆ, ಇಲ್ಲೇ ತಗೋ ಮಂಜ ಬಟ್ಟೆ ನೀನು.
ಅಮ್ಮ, ಇಲ್ಲೇ ತಗೋತೀನಿ, ಕಿರ್ಚ್ಬೇಡ ಅಮ್ಮ, ಸುಮ್ಮನಿರಮ್ಮ, ಮಾನ ಮರ್ಯಾದೆಲ್ಲ ಹೋಗುತ್ತೆ.
ಏನ್ ಮರ್ಯಾದೆ ಹೋಗುತ್ತೆ ಅಂತೀಯೋ? ಕಾಸು ಕೊಟ್ಟೆ ತಗೋತಾ ಇರೋದು, ನಾವೇನ್ ಕಲ್ ಕೊಟ್ಟು ತಗೊಂತಾ ಇಲ್ಲ. ಸುಮ್ಮನೆ ತಗೋ ನೀನು.
ಬನ್ನಿ ಅಮ್ಮ, ಯಾವ ತರ ಡ್ರೆಸ್ ಬೇಕು? ಯಾರಿಗೆ ಬೇಕು ಡ್ರೆಸ್?
ನನ್ನ ಮಗನಿಗೆ ಒಳ್ಳೆ ಪ್ಯಾಂಟು ಶರ್ಟ್ ತೋರ್ಸಪ್ಪ.
ಅಪ್ಪ, ಟೋನ್ ಜೀನ್ಸ್ ಅಂದ್ರೆ ಮತ್ತೆ ಗ- ಗಲಾಟೆ ಮಾಡ್ತಾಳೆ ನಮ್ಮಮ್ಮ.
ಅಣ್ಣ, ಹೊಸ ಮಾಡೆಲ್ ಬಟ್ಟೆಗಳು ಯಾವ್ದನ ಇದ್ರೆ ತೋರಿಸಿ. ಫಸ್ಟ್ ಪ್ಯಾಂಟ್ ತೋರಿಸಿ ಅಣ್ಣ, ಲೇಟೆಸ್ಟ್ ಆಗಿರೋದು, ಚೆನ್ನಾಗಿರೋದು.
ಸರಿನಪ್ಪ, ತೋರಿಸ್ತೀನಿ ಇರು. ನೋಡಪ್ಪ.
ಇಷ್ಟೊಂದೆಲ್ಲ ಬಟ್ಟೆ ಇಟ್ಕೊಂಡು ಮತ್ತೆ ಅದೇ ಅರ್ಧೋಗಿರೋ ಬಟ್ಟೆ ತೋರಿಸ್ತಾ ಇದೆಯಲ್ಲಪ್ಪ, ಬೇರೆ ಯಾವ್ದನ್ನ ತೋರ್ಸಪ್ಪ.
ಅಮ್ಮ, ಇದನ್ನ ಫ್ಯಾಷನ್ ಅಂತಾರೆ, ಹೊರ್ಗಡೆ ಎಲ್ಲರೂ ಇಂಥ ಬಟ್ಟೆಗಳು ಇಷ್ಟಪಡೋದು.
ಯಾರು ಹೆಂಗನ ಇಷ್ಟಪಡ್ಲಿ, ನನ್ನ ಮಗಂಗೆ ಈ ಥರ ಅರ್ಧ ಹೋಗಿರೋ ಪರ್ದೋಗಿರೋ ಬಟ್ಟೆಗಳೆಲ್ಲ ತೋರಿಸ್ಬೇಡ, ಚೆನ್ನಾಗಿರೋ ಬಟ್ಟೆ ತೋರ್ಸು.
ಸರಿನಮ್ಮ, ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ, ತೋರಿಸು ಅಂದ್ರೆ ತೋರಿಸ್ತೀನಿ.
ಅಯ್ಯೋ, ತೋರಿಸ್ಬೇಕಾದ್ರೆ ರೇಟ್ ಜಾಸ್ತಿ ಅಂತ ಹೇಳ್ತಾ ಇದೆಯಾ, ತೋರ್ಸಪ್ಪ ಫಸ್ಟು.
ಸರಿನಮ್ಮ, ಆಯ್ತು ತೋರಿಸ್ತೀನಿ. ನೋಡಪ್ಪ, ಈ ಥರ ಇಷ್ಟ ಆಗುತ್ತಾ?
ಹಾ, ಇದ್ರಲ್ಲೇ ತೋರಿಸಿ. ಆದ್ರೆ ಇದ್ರಲ್ಲಿ ಕಲರ್ಸ್ ಇದೆಯಾ?
ಇದರಲ್ಲಿ ಅಷ್ಟು ಕಲರ್ಸ್ ಇಲ್ಲಪ್ಪ.
ಸರಿ, ಆ ಪ್ಯಾಂಟ್ ಇರ್ಲಿ, ಶರ್ಟ್ಗಳು ತೋರಿಸಿ, ಡಿಸೈನರ್ ಶರ್ಟ್ಸ್ ತೋರಿಸಿ, ಪ್ರಿಂಟೆಡ್ ಶರ್ಟ್ಸ್ ತೋರಿಸಿ.
ಇದರಲ್ಲಿ ಯಾವ ಶರ್ಟ್ ಟಿ ಶರ್ಟ್ ಬೇಕಾದ್ರೂ ತಗೊಳಪ್ಪ, ನೋಡು.
ಆ ಥರದ್ರಲ್ಲೆಲ್ಲ ಚೆನ್ನಾಗಿಲ್ಲ, ಶರ್ಟ್ಸ್ ತೋರಿಸಿ ಚೆನ್ನಾಗಿರೋದು.
ಸರಿ ನೋಡಿ, ಇದರಲ್ಲಿ ಯಾವ್ದಾದ್ರು ತಗೊಳ್ಳಿ.
ಹಾಂ, ಆ ಗ್ರೀನ್ ಕಲರ್ ತೆಗೆದು ಪ್ಯಾಕ್ ಮಾಡಿ, ಅದು ಚೆನ್ನಾಗಿದೆ.
ಹಾಂ ಸರಿನಮ್ಮ, ಪ್ಯಾಕ್ ಮಾಡ್ತೀನಿ.
ಆಮೇಲೆ ಎಲ್ಲ ಎಕ್ಸ್ಟ್ರಾ ಸೈಜ್, ಎಲ್ಲ ಸ್ವಲ್ಪ ದೊಡ್ಡ ಸೈಜ್ ಕೊಡಿ.
ದೊಡ್ಡ ಸೈಜ್ ತಗೊಂಡ್ರೆ ಲೂಸ್ ಆಗಲ್ವಮ್ಮ ಇವಾಗ?
ಬೆಳೆಯೋ ಮಕ್ಕಳು, ನಿಮ್ಗೇನು ಗೊತ್ತಾಗುತ್ತೆ, ದೊಡ್ಡ ಸೈಜೇ ತಗೋಬೇಕು ನಾವು, ಕೊಡಿ ದೊಡ್ಡ ಸೈಜೇ ನಮಗೆ.
ಹಾಂ ಸರಿನಮ್ಮ, ಆಯಿತು, ಪ್ಯಾಕ್ ಮಾಡಿಕೊಡ್ತೀನಿ.
ಎಷ್ಟಾಯ್ತಪ್ಪ ನಮ್ಮದು?
ಸಾವಿರದ ಐನೂರು ರೂಪಾಯಿ ಆಯ್ತಮ್ಮ.
ಸಾವಿರದ ಐನೂರು?
ಹ್ಞೂನಮ್ಮ, ಪ್ಯಾಂಟು ಮತ್ತು ಶರ್ಟು ಸ್ವಲ್ಪ ಕಾಸ್ಟ್ಲಿ.
ಏನು ಕಾಸ್ಟ್ಲಿ? ಏನಿಲ್ಲಪ್ಪ, ಕಾಸ್ಟ್ಲಿ ಗಿಸ್ಟ್ಲಿ ಎಲ್ಲ ಇಲ್ಲ. ಏನಿನ್ನು ಅಷ್ಟೊಂದು ಹೇಳ್ತಾ ಇದೆಯಾ?
ಸರಿ ಅಮ್ಮ, ಆಯಿತು, ನೀವೆಷ್ಟು ಕೊಡ್ತೀರಾ ಅದನ್ನ ಹೇಳಿ.
ನೋಡಪ್ಪ, ನನ್ನ ಹತ್ರ ಇರೋದು ಐನೂರು ರೂಪಾಯಿ, ನಾನು ಐನೂರು ರೂಪಾಯಿ ಕೊಡ್ತೀನಿ ಅಷ್ಟೆ.
ಏನ್ ನಮ್ಮಮ್ಮ ಸಾವಿರದ ಐನೂರು ರೂಪಾಯಿ ಅಂದ್ರೆ ಐನೂರು ರೂಪಾಯಿ ಕೇಳ್ತಾವಳೆ, ಮಾನ ಮರ್ಯಾದೆ ಎಲ್ಲ ತೆಗಿತಾವಳಪ್ಪ.
ಅಮ್ಮ, ಏನು ನೀವು ಅರ್ಧಕ್ಕರ್ಧನೂ ಕೇಳ್ತಿಲ್ಲಲ್ಲಮ್ಮ, ಎಷ್ಟು ಮೋಸ ಕೇಳ್ತಾ ಇದ್ದೀರಾ, ನನಗಿಟ್ಟಲ್ಲ ಅಮ್ಮ.
ಏನಿಲ್ಲ, ಬರುತ್ತೆ ಕೊಡಪ್ಪ. ನಾವು ಯಾವಾಗಲೂ ನಿಮ್ಮ ಅಂಗಡಿಗೆ ಬರೋದು.
ನಾನು ಪ್ರತಿದಿನ ಕೇಳೋ ಸುಳ್ಳಿದೇನೆ. ನೋಡಮ್ಮ, ಲಾಸ್ಟ್ ಸಾವಿರದ ನಾನ್ನೂರು ರೂಪಾಯಿ, ಅದ್ರ ಮೇಲೆ ನಾನು ಕಮ್ಮಿ ಮಾಡೋಕ್ಕಾಗಲ್ಲ, ನೀವು ಕೇಳಬೇಡಿ.
ಇಲ್ಲ, ನಾನು ತಂದಿರೋದು ಐನೂರು ರೂಪಾಯಿ, ಕೊಡಪ್ಪ, ಬರುತ್ತೆ ಕೊಡಪ್ಪ.
ಇಲ್ಲಮ್ಮ, ಬರಲ್ಲ.
ಸರಿ ಬಿಡು, ನಾವು ಬೇರೆ ಯಾವ್ದಾನ ಅಂಗಡಿಲಿ ನೋಡಿ ತಗೋತೀವಿ. ನಿಧಾನವಾಗಿ ನಡಿಯೋ, ಕರಿತಾ ನೋಡ್ಕೊ ಇವಾಗ ನಮ್ಮನ್ನ.
ಅಮ್ಮ ಸರಿ ಬನ್ನಿ, ನಮಗೂ ಬೇಡ ನಿಮಗೂ ಬೇಡ, ಲಾಸ್ಟ್ ಸಾವಿರ ರೂಪಾಯಿ, ಅದ್ರ ಮೇಲೆ ಕಮ್ಮಿ ಮಾತಾಡಬೇಡಿ ಅಮ್ಮ, ತಗೊಳ್ಳಿ.
ಇಲ್ಲ ಇಲ್ಲ, ಲಾಸ್ಟ್ ಆರುನೂರೈವತ್ತು ರೂಪಾಯಿ. ಅದ್ರ ಮೇಲೆ ನಾನು ಒಂದು ರೂಪಾಯಿನೂ ಕೊಡಲ್ಲ. ನಾನು ಕೇಳಬೇಡ, ನಾನು ತಂದಿರೋದೇ ಅಷ್ಟು.
ಅವನ್ ಸತ್ರು ಕೊಡಲ್ಲ. ಸಾವಿರದ ಐನೂರು ರೂಪಾಯಲ್ಲಿ, ಆರ್ನೂರು ರೂಪಾಯಲ್ಲಿ. ನಮ್ಮಮ್ಮಂಗ್ ಬುದ್ಧಿನೇ ಇಲ್ಲ, ಏನಂತ ಕೇಳ್ತಾವಳೋ ಏನೋ.
ಇಲ್ಲಮ್ಮ, ಸಾವಿರ ರೂಪಾಯಿ ಕಮ್ಮಿ ಆಗಲ್ಲ.
ಸರಿ ಬಿಡಪ್ಪ, ಬೇರೆ ಎಲ್ಲನ ತಗೋತೀವಿ ನಾವು. ಮಂಜ ನೋಡ್ಕೋ, ತಿರ್ಗಾ ಕರ್ದೆ ಕರಿತಾನೆ.
ಸರಿ ಬನ್ನಿ, ಆರ್ನೂರು ರೂಪಾಯಿನೇ ಕೊಡಿ ಬನ್ನಿ. ಏನ್ ಮಾಡೋದಮ್ಮ, ನಮ್ಗೆ ಲಾಸ್ ಆಗುತ್ತೆ, ಆದ್ರೆ ವ್ಯಾಪಾರ ಹೋಗುತ್ತೆ ಅನ್ನೋ ಕಾರಣಕ್ಕೆ ಕೊಡ್ತಾ ಇದೀವಿ ಅಷ್ಟೇ.
ಅಬ್ಬಾ, ಫಸ್ಟ್ ಸಾವಿರದ ಐನೂರು ರೂಪಾಯಿ ಹೇಳ್ದ, ಆಮೇಲೆ ಸಾವಿರ ರೂಪಾಯಿ ಬಂದ, ಆಮೇಲೆ ಆರ್ನೂರು ರೂಪಾಯಿಗೆ ಕೊಡ್ತಾವನಲ್ಲಪ್ಪ. ಈ ಅಮ್ಮಂದಿರು ಸಾಮಾನ್ಯದವರಲ್ಲ.
ಸರಿ ತಗೊಳಪ್ಪ.